Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Saturday Sunday full routine change ನಮ್ಮದು. ಎದ್ದೇಳೋದು ಲೇಟು, ತಿಂಡಿ ಎಲ್ಲನೂ ಲೇಟ್ ಆಗುತ್ತೆ. ಸೊ ಇವಾಗ ನಾನು ಲೇಟಾಗಿ ಎದ್ದಿದ್ವಿ. ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು, ಸ್ನಾನ ಮಾಡಿಕೊಂಡು, ಫಸ್ಟ್ ಪೂಜೆ ಮಾಡಿಕೊಂಡೆ. ಅಷ್ಟೊತ್ತಿಗೆ ಆರನು ಎದ್ದ. ತಿಂಡಿಗೆ ಅಂತ ರಾಗಿ ದೋಸೆ ಮಾಡ್ಕೊಂಡಿದ್ದೆ ಇವತ್ತು ಸ್ಯಾಟರ್ಡೆ. ಸೊ ನೋಡಿ, ರಾಗಿ ದೋಸೆಗೆ ಆನಿಯನ್ನು, ಸಾಲ್ಟು, ಕೊತ್ತಂಬರಿ ಸೊಪ್ಪು ಈ ಥರ ಎಲ್ಲ ಹಾಕಿಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ಈ ಥರ ಮಾಡಿ ಹಾಗೆ ಅದನ್ನ ಹಿಂಗೆ ಆನಿಯನ್ ಹಾಕಿರೋದ್ರಿಂದ ಉಲ್ಟಾ ಕೂಡ ಹಾಕ್ಕೋಬೇಕು ಆಮೇಲೆ. ಯಾಕಂದರೆ ನೀಟಾಗಿ ಆನಿಯನ್ ಎಲ್ಲ ಫ್ರೈ ಆಗುತ್ತಿಲ್ಲ, ಸ್ವಲ್ಪ ಹಸಿ ಹಸಿ ಅನಿಸುತ್ತೆ. ಈ ಥರ ಉಲ್ಟಾ ಹಾಕೊಂಡು ಮಾಡಿದ್ರೆ ಸಖತ್ತಾಗಿರುತ್ತೆ. ತಿಂಡಿ ಎಲ್ಲ ಆದಮೇಲೆ ನಾನು ಕ್ವಿಕ್ಕಾಗಿ ಒಂದು ಬ್ಲೌಸ್ ಪೀಸಿಂದ ಕಳಶಕ್ಕೆ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಸೇಮ್ ಬಾರ್ಡ್ರ್ ಬರೋ ಬ್ಲೌಸ್ ಪೀಸ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅದನ್ನ ಹೆರಿಗೆ ಮಾಡ್ಕೊಳ್ಳೋಕ್ಕೆ ಈಸಿ ಇರುತ್ತೆ. ಡಬಲ್ ಮಾಡಿಬಿಟ್ಟು ಜಾಸ್ತಿ ನೆರಿಗೆ ಮಾಡ್ಕೋಬೋದು. ಯಾವ ಥರ ಅಂತ ನೋಡೋಣ ಬನ್ನಿ. ಯಾಕಂದರೆ ಸ್ಯಾರಿ ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ, ನಮ್ಮ ಕೈಗೆ ಎಷ್ಟಾಗುತ್ತೋ ಅಷ್ಟು ಇದರಲ್ಲಿ ನಾವು ಪೂಜೆ ಮಾಡಿಕೊಂಡ್ರು ತೊಂದರೆ ಇಲ್ಲ. ಸ್ಯಾರಿನೇ ತೊಗೊಂಡು ಪೂಜೆ ಮಾಡಬೇಕು ಅಂತೇನಿಲ್ಲ. ಯಾರ್ಯಾರಿಗೆ ಯಾವ ಥರ ಅನುಕೂಲ ಇರುತ್ತೆ ಆ ಥರ ಮಾಡಿದ್ರೆ ಸಾಕು. ದೇವರ ಅನುಗ್ರಹ ಎಲ್ಲರಿಗೂ ಇರುತ್ತೆ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನು ದೇವರು ಹೇಳಲ್ಲ. ಸೊ ಸಿಂಪಲ್ಲಾಗಿ ಮಾಡೋರು ಸ್ಯಾರಿ ಎಲ್ಲ ತಗೊಂಡಿಲ್ಲ ಅಂತಂದರೆ ಈ ಥರ ಬ್ಲೌಸ್ ಪೀಸಲ್ಲೇ ಮಾಡ್ಕೋಬೋದು. ನೋಡಿ, ಈ ಥರ ನೆರಿಗೆ ಬರುತ್ತೆ. ಈ ಥರ ಡಬಲ್ಲು ಸೇಮ್ ಬಾರ್ಡ್ರ್ ಇದ್ದರೆ ಈ ಥರ ನೆರಿಗೆನ ಮಾಡಿಕೊಂಡು ನಾವು ಇದನ್ನು ಈ ಥರ ಒಂದು ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ನಮಗೆ ದೇವರು ಎಷ್ಟು ಅನುಕೂಲ ಕೊಟ್ಟಿದ್ದಾರೋ ಅಷ್ಟರಲ್ಲೇ ನಾವು ಮಾಡ್ಕೋಬೇಕು. ಬೇರೆಯವ್ರು ಮಾಡೋದೆಲ್ಲ ನೋಡಿ ಆಸೆಪಟ್ಟು ಆ ಥರ ಮಾಡಬೇಕು ಅಂತ ಸುಮ್ಮನೆ ನಾವು ಕಷ್ಟ ಬೀಳಬಾರ್ದು. ತೊಂದರೆ ಏನೂ ಇಲ್ಲ. ಬ್ಲೌಸ್ ಪೀಸಲ್ಲೇ ನಾವು ಸ್ಯಾರಿ ಥರ ಉಡ್ಸ್ಕೊಂಡು ಪೂಜೆನ ಚೆನ್ನಾಗಿ ಮಾಡ್ಕೋಬೋದು. ಪೂಜೆ ಚೆನ್ನಾಗಾದರೆ ಸಾಕು, ಅಲಂಕಾರ ಎಲ್ಲ ಏನು ಇಂಪಾರ್ಟೆಂಟ್ ಅಲ್ಲ. ನಾವು ಯಾವ ಥರ ಪೂಜೆನ ಮನಸ್ಸಿಟ್ಟು ಚೆನ್ನಾಗಿ ಮಾಡ್ತೀವೋ ಅದು ಇಂಪಾರ್ಟೆಂಟ್ ಆಗುತ್ತೆ. ವರಮಹಾಲಕ್ಷ್ಮಿ ಪೂಜೆನ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೋಬೇಕು, ಆಡಂಬರ ಮಾಡಿಕೊಂಡು ಮಾಡೋದಲ್ಲ ಆ್ಯಕ್ಚುಲಿ. ನೋಡಿ, ನಾನು ಈ ಥರ ಹೇಗೆ ಡಬಲ್ ಪ್ಲೇಟ್ಸ್ನ ಹಾಗೆ ಆ ಒಂದೊಂದು ಪ್ಲೇಟ್ ಸೇರಿಬಿಟ್ಟು ಆ ಪ್ಲೀಟ್ಸ್ಗೆ ಹೀಗೆ ಪಿನ್ ಹಾಕ್ಕೊಂಡ್ರೆ ಪ್ಲೀಟ್ಸು ಓಪನ್ ಆಗೋಲ್ಲ, ಚೆನ್ನಾಗಿ ನೆರಿಗೆ ಚೆನ್ನಾಗಿ ಬರುತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಪಿನ್ ಹಾಕ್ಬಿಟ್ಟು ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ, ರ್ಯಾಂಡಮಾಗಿ ಹಾಕ್ಬಿಟ್ಟು. ನೋಡಿ, ಆ ಥರ ಪ್ಲೀಟ್ಸು ಚೆನ್ನಾಗಿ ಜಸ್ಟ್ ಬ್ಲೌಸ್ ಪೀಸಿನ ಹೆಂಗೆ ಬರುತ್ತೆ. ಈಗ ಸಣ್ಣ ಕಲಶಕ್ಕೆ ಹಾಕೋಕ್ಕೆ ಈ ಥರ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಇಷ್ಟೇ ಆ ಥರ ಬಂದಿದೆ ಅಂತ ನೋಡಿ. ಒಳಗಡೆಯಿಂದ ಪಿನ್ ಹಾಕಿದ್ದೀನಲ್ಲ, ಚೆನ್ನಾಗಿ ಕೂತ್ಕೊಂಡಿದೆ ನೋಡಿ, ಓಪನ್ ಆಗಲ್ಲ. ನೋಡಿ, ಈ ಥರ ಇದೆ. ನಾನು ಇದಕ್ಕೆ ಸುಮ್ಮನೆ ಕಲಶಕ್ಕೆ ಸ್ಟ್ಯಾಂಡ್ ಥರ ಇರೋಂಥ ಸಣ್ಣದೊಂದು ಬೌಲ್ ಇಟ್ಟಿದ್ದೀನಿ, ಅದ್ರ ಮೇಲೆ ಇದು ಹೈಟಾಗಿ ಕಾಣಲಿ ಅಂತ ಅಷ್ಟೇ, ಮತ್ತೇನಿಲ್ಲ. ಸೊ ನೋಡಿ, ಈ ಥರ ಇದನ್ನು ತಗೊಂಡು ಈ ಥರ ಹಾಕೊಂಡ್ಬಿಟ್ಟು ಹಿಂದೆಗಡೆ ಎಷ್ಟು ನಮ್ಮದೇ ಲೆಂತ್ ಇದೆ ಅದನ್ನು ಹಿಂಗೆ ಚೆಂಬೊಳಗಡೆ ಹಾಕಿಬಿಟ್ರೆ ಮುಗೀತು, ಕಲಶದೊಳಗಡೆ. ನೋಡಿ, ಈ ಥರ ಆಯಿತು ಸಿಂಪಲ್ಲಾಗಿ. ನಾನೇನಿದ್ದು ನಾನು ಫಸ್ಟ್ ಟೈಮ್ ನಾನು ಜಸ್ಟ್ ಟ್ರೈ ಮಾಡೋಣ ಅಂತ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ನೋಡಿ, ಲಕ್ಷ್ಮಿ ಈ ಥರ ರೆಡಿ ಆದರು. ಮಧ್ಯಾಹ್ನ ನಾನ್ ವೆಜ್ ಊಟ, ಅದಕ್ಕೋಸ್ಕರ ನಾನು ಬೇಗ ದೇವ್ರದ್ದು ಇದನ್ನು ಕಲಶದ್ದು ಜಸ್ಟ್ ಟ್ರೈ ಮಾಡೋಣ ಅಂತ ಅದನ್ನೆಲ್ಲ ಬೇಗ ಮುಗಿಸ್ಕೊಂಡೆ. ಆಮೇಲೆ ಇದು ಲಂಚ್, ನಮಗೆ ಮಧ್ಯಾಹ್ನದ ಊಟ ಆಗಿತ್ತು. ಆಮೇಲೆ ನಾನು ಸಂಜೆ ಅಷ್ಟೊತ್ತಿಗೆ, ನಾನು ಮಧ್ಯಾಹ್ನ ಏನೂ ಬ್ಲಾಗ್ ಮಾಡಿಲ್ಲ. ಆಮೇಲೆ ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ ಬ್ಲಾಗ್ ಮಾಡಿಕೊಂಡೆ. ಕಸ ಗುಡಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ರೆಡಿ ಆದೆ ನಾನು ಆರವು. ಅವ್ನು ಮೊನ್ನೆಯಿಂದನೇ ಹೇಳ್ತಾ ಇದ್ದ ಹೋಗೋಣ ಹೊರಗಡೆ, ಯಾಕಂದರೆ ಡೈಲಿ ಅವ್ನು ಸ್ಕೂಲ್ ಬಸ್ಸಲ್ಲಿ ಹೋಗೋಷ್ಟೊತ್ತಿಗೆ ಇಲ್ಲೇ ಮನೆ ಹತ್ರನೇ ನೋಡ್ತಾ ಇದ್ದ, ನಮ್ಮ ಮಮ್ಮಿ ಅಲ್ಲಿ ಆಟೋದೆಲ್ಲ ಚೆನ್ನಾಗಿ ಬಂದಿದೆ, ಅಲ್ಲಿ ಹೋಗೋಣ ಹೋಗೋಣ ಅಂತ. ಅದಕ್ಕೆ ಇವತ್ತು ಹೋಗೋಣ, ಸಂಜೆ ಟೈಮ್ ಇತ್ತಲ್ಲ ಅಂತ ಕರ್ಕೊಂಡು ಹೋದೆ. ನೋಡಿ, ಅವನು ಫುಲ್ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾನೆ ಇಲ್ಲಿ. ಒಳಗಡೆ ಹೋಗೋಷ್ಟೊತ್ತಿಗೆ ಫುಲ್ ಖುಷಿ ಆಯಿತು ಅವನಿಗೆ. Thank you mummy ಅಂತೆಲ್ಲ ಹೇಳ್ದ. ಅವ್ನಿಗೆಲ್ಲರೂ ಆ ಥರ ಕರ್ಕೊಂಡು ಹೋದರೆ ಫುಲ್ಲು ಖುಷಿ ಆಗಿಬಿಡ್ತಾನೆ. ಗಾಗಲೆಲ್ಲ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದಾನೆ ಅವನು. ನೋಡಿ, ಇದು ಜಾಯಿಂಟ್ ವೀಲೆಲ್ಲ ಅವ್ನು ಕೂತ್ಕೊತಾನೆ. ನಿಜ ಹೋದ ವರ್ಷವೂ ಕೂತ್ಕೊಂಡಿದ್ದ ಇದರಲ್ಲಿ. ಸಣ್ಣವನಿರ್ತಾನೆ, ಏನೋ ಗೊತ್ತಿಲ್ಲ, ಅವ್ನಿಗೆ ಆಸೆ ಪಟ್ಟು ಕೂತ್ಕೊಂಡಪ್ಪ ಅದರಲ್ಲಿ. ಅಂದರೆ ಒಬ್ಬನೇ ಕೂರಿಸಲ್ಲ, ಜೊತೆಗೆ ನಾನು ಕೂತಿರ್ತೀನಿ. ಇದರಲ್ಲಿ ಆಲ್ರೆಡಿ ಕೂತ್ಕೊಂಡು ಆಯ್ತು ಅವನ ಜೊತೆ, ನಾನು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ನೋಡಿ, ಇದರಲ್ಲಿ ಕೂಡ ಕೂತ್ಕೊಂಡಿದ್ದಾನೆ. ಫುಲ್ಲು ಖುಷಿ ಅವನಿಗೆ ಈ ಥರ ಆಟ ಎಲ್ಲ ಆಡೋದಂದರೆ. ಇದು ಹೆಂಗಂದರೆ ವರ್ಷ ಇಲ್ಲಿ ಎಲ್ಲ ಏರಿಯಾಗಳಲ್ಲಿ ಇವರು ವರ್ಷಕ್ಕೆ ಒಂದು 2 ಸತಿ 3 ಸತಿ ದಬ್ಬ ಈ ಥರ ಹಾಕ್ತಾಯಿರ್ತಾರೆ. ಸೊ ಹಂಗಾಗಿ ಪದೇ ಪದೇ ನಾವು ಕರ್ಕೊಂಡು ಹೋಗ್ತಾ ಇರ್ತೀವಿ ಅವನ್ನ ಮನೆ ಹತ್ರ ಎಲ್ಲ ಬಂದಾಗ. ಸೊ ಇದು ಊರಲ್ಲೆಲ್ಲ ವರ್ಷಕ್ಕೊಂದು ಸರಿ ಜಾತ್ರೆ ಥರ ಹಾಕ್ತಾರಲ್ಲ, ಇಲ್ಲಿ ಬೆಂಗಳೂರಲ್ಲೆಲ್ಲ ಅದು ವರ್ಷಕ್ಕೆ 2 ಸತಿ ಈ ಥರ ಎಲ್ಲ ಬರ್ತಾ ಇರ್ತಾರೆ. ಆವಾಗ ನಾವು ಎಲ್ಲ ಹೋಗ್ತಾ ಇರ್ತೀವಿ ಜಾತ್ರೆ ಥರ. ಇಲ್ಲಿ ನೋಡಿ, ಫುಲ್ ಇವತ್ತು ಜಾತ್ರೆ ಮಾಡ್ಕೊಂಡ್ಬಿಟ್ಟ ಆರವು. ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ ಆಟ ಆಡಿಕೊಂಡು. ಹಾಗೆ ಅವನಿಗೆ ಸ್ವಲ್ಪ ಹೊರಗಡೆ ತಿನ್ನೋಕ್ಕೆ ಚಿಕನ್ ಅಂದರೆ ಅವ್ನಿಗೆ ತುಂಬ ಇಷ್ಟ, ನಾನ್ ವೆಜ್ಜು ಎಲ್ಲನೂ. ಅದಕ್ಕೆ ಅದು ಆಟ ಆಡಿದ ಮೇಲೆ ತಿನ್ನೋಕ್ಕೂ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ದ. ಅದಕ್ಕೆ ಇವನು ಸರಿ ಫಸ್ಟ್ ನೀನು ಆಟ ಆಡು ಮುಗಿಸು ಹೋಗೋಣ ಅಂತ ಹೇಳ್ಬಿಟ್ಟು, ಓಕೆ ಎಷ್ಟೊತ್ತು ಎಂಜಾಯ್ ಮಾಡ್ತಾನೆ ಮಾಡಲಿ ಅಂತ ನಾನು ನಿಧಾನಕ್ಕೆ ಆಟ ಆಡೋಕ್ಕೆ ಬಿಟ್ಟಿದ್ದೆ, ಹಂಗೆ ಆಡಲಿ ಅಂತ. ಸೊ ಅವ್ನಿಗೆ ಆಡಿ ಆಡಿ ಫುಲ್ ಮೈಯೆಲ್ಲ ಸ್ವೆಟ್ಟಾಗಿ ಸಾಕು ಬಾ ಅಂತ ನಾನೇ ಕರ್ಕೊಂಡು ಹೊರಡ್ತಾ ಇದ್ದೀನಿ. ಆದರೆ ಅವ್ನಿಗೆ ಇನ್ನೂ ಆಡೋ ಮನಸ್ಸಿತ್ತು. ಎಷ್ಟು ಬಿಟ್ಟರು ಮಕ್ಕಳು ಹಂಗೆ ಎಲ್ಲ ಎಷ್ಟು ಆಡಿದ್ರು ಅವ್ರಿಗೆ ಸಾಕಾಗಲ್ಲ. ಸೊ ಇದೆಲ್ಲ ಆದಮೇಲೆ ನಾನು ಹೊರಗಡೆ ತಿನ್ನೋಕ್ಕೆ ಅಂತ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ದಕ್ಕೆ, ಇರು 2 ಮಿನಿಟ್ಸ್ ಆಡ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ಆಡ್ದ. ಆಟ ಎಲ್ಲ ಆಡಿದ್ಮೇಲೆ ಸೊ ನಾವು ಇಲ್ಲಿಂದ ಹೊರಟ್ವಿ. ಚೆನ್ನಾಗಿತ್ತು ಮಾತ್ರ. ನಾನು ಅವನಿಬ್ಬರು ಆಟ ಆಡಿದ್ವಿ. ಯಾಕಂದರೆ ಸಣ್ಣವನ್ನೆಲ್ಲ ಒಬ್ಬನೇ ಕೂರ್ಸೋಕ್ಕಾಗಲ್ಲ ಯಾವುದ್ರಲ್ಲೂ. ಅದಕ್ಕೇ ಎಲ್ಲಿ ಹೋದ್ರೂ ಇಬ್ರಿಗೂ 2 ಟಿಕೆಟ್ ತೊಗೊಂಡು ಇಬ್ಬರು ಕೂತ್ಕೊತಿದ್ವಿ. ಜಾಯಿಂಟ್ ವೀಲಲ್ಲಿ ಮಾತ್ರ ಇಬ್ಬರು ಕೂತ್ಕೊಂಡಿದ್ವಿ. ಅವ್ನು ಮಾತ್ರ ಆರಾಮಾಗಿ ಕೂತ್ಕೊಂಡಪ್ಪ, ಅವ್ನಿಗೆ ಹೆದರಿಕೆ ಏನಾಗಲಿಲ್ಲ. ನಂಗೆ ಹೆದರಿಕೆ ಅಂತ ಅಲ್ಲ, ಅದು ಮೇಲೆ ಹೋಗಿ ಕೆಳಗಡೆ ಬರ್ತಾ ಇರುತ್ತಲ್ಲ, ಆ ಎಕ್ಸ್ಪೀರಿಯೆನ್ಸ್ ಅಂತೂ ಅಪ್ಪ ಒಂಥರ ಇರುತ್ತೆ. ನಂಗೆ ಅದು ಆ್ಯಕ್ಚುಲಿ ಇಷ್ಟ ಆಗಲ್ಲ. ಚೆನ್ನಾಗಿರುತ್ತೆ, ಬಟ್ ಅದು ಕೆಳಗಡೆ ಬರೋಷ್ಟೊತ್ತಿಗೆ ಒಂಥರ ಆಗಿಬಿಡುತ್ತೆ ಹೊಟ್ಟೆಲೆಲ್ಲ.
ಓಕೆನಂತ ನಾವು ಅದನ್ನೆಲ್ಲ ಆಟ ಆಡ್ಕೊಂಡು ಇವಾಗ ತಿನ್ನೋಕ್ಕೆ ಅಂತ KFC ಕರ್ಕೊಂಬಂದೆ ನಾನು. ಅವನು ಹೇಳ್ತಾ, ಅವ್ನಿಗೆ ಇಷ್ಟ ಅಲ್ಲ ನಾನ್ ವೆಜ್ಜು, ಅವ್ನು ಕೇಳ್ತಾನೆ ಇರ್ತಾನೆ. ಸೊ ಕರ್ಕೊಂಬಂದು ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡ್ಕೊಂಡು ಪೇಷನ್ಸೇ ಇಲ್ಲ, ಇನ್ನು ಯಾವಾಗ ಬರುತ್ತೆ ಅಂತ ಫುಲ್ ವೆಯ್ಟ್ ಮಾಡ್ತಾ ಇದ್ದಾನೆ. ಸೊ ಅಲ್ಲಿವರೆಗೂ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಅವನದು ಸುಮ್ಮನೆ ಕೂತಿದ್ದ. ಹಾಗೆ ಅವ್ನು ಫೋಟೋ ತೆಗಿತೀನಿ ಅಂತ ಅವ್ನಿಗೆ ಟೈಮ್ ಪಾಸ್ ಮಾಡಿಸ್ತಾ ಇದ್ದೆ ನಾನು. ಅದು ಬರೋವರೆಗೂ ನೋಡಿ ಹೆಂಗೆ ಪೋಸ್ ಕೊಡ್ತಾನೆ ನನ್ನ ಮಗ ಅಂತ ಪೋಸ್ ಕೊಟ್ಕೊಂಡು ನಿಂತ್ಕೊಂಡಿದ್ದ ಚೆನ್ನಾಗಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಸೊ ಬಂತು ನಮ್ಮದು ಆರ್ಡರು. ನೋಡಿ ಎಷ್ಟು ಖುಷಿಯಾಗ್ಬಿಟ್ಟಿದ್ದಾನೆ ಅಂತ, ಫುಲ್ಲು ಖುಷಿಯಾಗ್ಬಿಟ್ಟ ಬಂದ ತಕ್ಷಣ. ತಿನ್ನೋಕ್ಕಿಂತ ಮುಂಚೆ ನನಗೆ ಒಂದು ಫೋಟೋ ತಗೋತೀನಿ, ಪೋಸ್ ಕೊಡು ಅಂದ ತಕ್ಷಣ ನೋಡಿ ಮತ್ತೆ ಈ ಥರ ಪೋಸ್ ಕೊಡೋದೆಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ ನೋಡಿ. ಗಾಗಲೆಲ್ಲ ಹಾಕ್ಕೊಂಡು ಕೊಟ್ಟ. ಸರಿ ಸಾಕು ಮಮ್ಮಿ ನಾ ತಿಂತೀನಿ ಅಂತ ಸರಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ದೆ. ಬಿಸಿ ಇದೆ ಇರೋ ಅಂತಂದರೆ ಕೇಳಿಲ್ಲ ನೋಡಿ, ಸುಟ್ಕೊ ಕೈನ ಬಿಸಿ ತಾಗಿಸ್ಕೊಂಡು ಬಿಟ್ಟ ನೋಡಿ. ಹೇಳ್ತಾ ಇದ್ದೀನಿ ಬಿರು ಅಂತ ಹೇಳಿದ್ದಕ್ಕೆ ಸರಿ ಅಂತ ವೆಯ್ಟ್ ಮಾಡಿ ಎಲ್ಲ ತಿಂದಾಯಿತು. ಸೊ ಜ್ಯೂಸ್ ಕೂಡ ಅಷ್ಟೇ, ನಾನು ಜಾಸ್ತಿ ಕೊಡಲ್ಲ, ಸುಮ್ಮನೆ ಸ್ವಲ್ಪ ಕೊಟ್ಟಿರ್ತೀನಿ, ಯಾಕಂದರೆ ಅದೆಲ್ಲ ಒಳ್ಳೇದಲ್ಲ ಅಂತ. ಸೊ ಮನೆಗೆ ಬಂದ ತಕ್ಷಣ ನೋಡಿ ಅವನು ಬರ್ತಾ ಅದೊಂದು ಸ್ಟಿಕ್ಕರ್ಸ್ ತೊಗೊಂಬಂದಿದ್ದ ಅಲ್ಲಿ ಫನ್ಫೇರಲ್ಲಿ. ಸೊ ಅದನ್ನ ತಂದು ಅಂಟಿಸ್ಕೊತಾ ಇದ್ದಿದ್ದು, ಬೆಂದು ಸ್ಟಿಕ್ಕರ್ ಅಂತ ಅವ್ನಿಗೆ ಗೊತ್ತಿಲ್ಲ. ನಾವು ಸ್ಕೂಲಲ್ಲಿರೋಷ್ಟೊತ್ತಿಗೆಲ್ಲ ನಾವು ಈ ಥರ ಆಟ ಆಡ್ತೀವಿ, ಬಟ್ ನಮಗೆ ಈ ಥರ ರೆಡಿ ಸ್ಟಿಕ್ಕರ್ಸ್ ಸಿಗ್ತಿರಲಿಲ್ಲ. ನಾವು ಗಮ್ಮೆಲ್ಲ ಹಾಕಿಬಿಟ್ಟು ಅಂಟಿಸ್ಕೊತಿದ್ವಿ ಬುಕ್ಕಿಗೆಲ್ಲ. ಸರಿ, ಈ ಮಕ್ಕಳಿಗೆಲ್ಲ ಎಲ್ಲನೂ ರೆಡಿ ಸಿಗುತ್ತೆ ಇವಾಗ. ಈಗಿನ ಕಾಲದ ಮಕ್ಕಳು ಫುಲ್ ಲಕ್ಕಿ. ನೋಡಿ ಒಂದು ಪಾರ್ಸೆಲ್ ಬಂದಿತ್ತು, ಏನಂತ ಅಂದರೆ ಅವನಿಗೆ ಆಗಸ್ಟ್ 15ಗೆ ಸುಭಾಷ್ ಚಂದ್ರ ಬೋಸ್ದು ಸ್ಕಿಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಡ್ರೆಸ್ನ ನಾವು ಆರ್ಡ್ರ್ ಮಾಡಿದ್ವಿ, ಬಂದಿದೆ ನೋಡಿ. ಗಾಗಲು ಎಲ್ಲನೂ ಕೊಟ್ಟಿದ್ದಾರೆ, ಸ್ಪೆಕ್ಟು, ಕ್ಯಾಪು, ಪ್ಯಾಂಟು, ಅದು ಡ್ರೆಸ್ಗೆ ಗನ್ನು ಮತ್ತು ವಿಸಿಲ್ ಎಲ್ಲನೂ ಇದೆ. ಚೆನ್ನಾಗಿದೆ ಡ್ರೆಸ್ಸು. ಬರೀ ಒನ್ ಡೇಗೋಸ್ಕರ ಸೈಜ್ ಕರೆಕ್ಟಾಗಿತ್ತು, ಅದಕ್ಕೆ ದೊಡ್ಡದೇನು ಬೇಡ ಇದೇ ಇರಲಿ ಅಂತ ಸುಮ್ಮನೆ ಆದ್ವಿ.
ಇದು ಬೆನ್ ಸ್ಟಿಕ್ಕ ನೋಡಿ, ಇದು ಬೆನ್ನು ಮತ್ತು ಸ್ವಲ್ಪ ಎಲ್ಲ ನಂಗೆ ಹೇಳಕೊಟ್ಟಲ್ಲ ಆಯ್ತು ಬಗ್ಗೆ. ನಾನು ನಮ್ಮ ಮಮ್ಮಿ ಮಾತಾಡ್ತಾರೆ. ಈಗ ನಾನು ಸುಭಾಷ್ ಚಂದ್ರ ಬೋಸ್ದು ಡ್ರೆಸ್ ತಗೊಂಡ್ಬರ್ತೀನಿ ನೋಡಿ.
ಮಧ್ಯೆ ಮಧ್ಯೆ ಬಂದು ನಾನು ಮಾತಾಡ್ತೀನಿ ಅಂತ ಬರ್ತಾ ಇರ್ತಾನೆ ನೋಡಿ, ಹೆಂಗೆ ಡೈಲಾಗೆಲ್ಲ ಹೇಳ್ತಾನೆ ಅಂತ. ನಾನು ಅವನಿಗೆ ಸ್ವಲ್ಪ ಡ್ರೆಸ್ ಆಗುತ್ತಾ ಅಂತ ಹಾಕಿಬಿಟ್ಟು ನೋಡ್ತೀನಿ. ಅದು ಸ್ವಲ್ಪನೇ ಟೈಟ್ ಆಗ್ತಿತ್ತು, ಓಕೆ, ಬಟ್ ಕರೆಕ್ಟಾಗಿದೆ, ಒನ್ ಡೇಗೋಸ್ಕರ ಅಲ್ಲ ಇರಲಿ ಅಂತ. ಸೊ ಹಾಕಿಬಿಟ್ಟು ನೋಡಿದೆ, ಒಂಚೂರು ಡೈಲಾಗ್ ಹೇಳಿ, ಇನ್ನೂ ಕರೆಕ್ಟಾಗಿ ಕಲಿಸಿಲ್ಲ, ಜಸ್ಟ್ ಒಂದು ಎರಡು ಲೈನ್ ಕಲ್ತ್ಕೊಂಡಿದ್ದಾನೆ ಅಷ್ಟೇ ಅವನು, ಇನ್ನೂ ಟೈಮ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಕೊಂಡ್ಬಿಟ್ಟು ಸ್ವಲ್ಪ ಹೇಳು ಡೈಲಾಗ್ ನೋಡೋಣ ಅಂತ ಹೇಳೋದಕ್ಕೆ ಸ್ಕಿಟ್ನ ಅವನು ಹೇಳ್ತಾ ಇದ್ದಾನೆ. ಅದು ವಿಸಿಲು ಗನ್ನು ಬಂದಿರೋದು ಮಾತ್ರ ತುಂಬ ಖುಷಿ ಆಗ್ಬಿಟ್ಟಿದೆ ಅವನಿಗೆ. ಬನ್ನಿ ಅವನು ಯಾವ ಥರ ಸ್ಕಿಟ್ನ ಹೇಳ್ತಾನೆ ಅಂತ ನೋಡೋಣ. ಫುಲ್ ಸ್ಕಿಟ್ ಕಲ್ತಾದ್ಮೇಲೆ ನಾನು ಆಮೇಲೆ ಅದನ್ನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ಇವಾಗ ಎಷ್ಟು ಬರುತ್ತೋ ಅಷ್ಟೇ ಹೇಳ್ತಾ.
ನಮಸ್ತೆ, ಜೈ Shri Gurudev. Hello my little friends, I am Netaji Subhash Chandra Bose. Give me blood, I'll give you freedom. Jai Hind. Vande Mataram. Jai Hind. Vande Mataram.
ಗೋ. ನಾಳೆ ದೋಸೆಗೆ ಅಂತ ಅಕ್ಕಿ ಹಿಟ್ಟನ್ನ ರುಬ್ಕೊಂಡು ಇಟ್ಕೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಮಿನಿ ಬ್ಲಾಗ್. ಹಾಗೆ ನಾಳೆ ಹೊಸ ಬ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.